ಮಾಡ್ಬೇಕು ಅಂದ್ರೆ ಪ್ರತಿ ದಿವಸ ನಾವು ಒಂದ್ ಇಪ್ಪತ್ತು ಕೆಜಿ ಸಗಣಿ ಹಾಕಿದ್ರೆ ಒಂದ್ ಮನೆಗೆ ಒಂದ್ ನಾಲ್ಕು ಜನ ಇರೋಂಥವ್ರಿಗೆ ಅಡ್ಗೆ ಮಾಡ್ಕೊಳಕ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್. ಏ ಹಾ.
ಅತಿ ಇದು ಎಲ್ಲಾ ಟ್ಯೂಬ್ಗುನು ಸಮ, ಎಲ್ಲಾ ಸಿಲಿಂಡರ್ಗೂ ಟೋಟಲ್ ಟ್ಯಾಂಕ್ ಅಲ್ಲಿ ಒಂದ್ ಅಡಿ ಡೌನ್ ಮಾಡಿದೀನಿ ಇಲ್ಲಿ.
ಹೌದು ಹೌದು ಸರ್.
ಈ ಅಂದ್ರೆ ಈ ಒಂದಡಿ ಮಾತ್ರ ಗ್ಯಾಸ್ಗೆ, ಇನ್ ಮಿಕ್ಕಿದ್ದೆಲ್ಲ ಸ್ಲರಿ ಇರ್ಲಿ.
ಹ್ಮ್.
ಈ ತರ ಸರಣಿ ಮಾಡ್ಕೊಂಡು ಎರಡ ಎಲ್ಲದಕ್ಕೂ ಸೇಮ್ ಟು ಸೇಮ್ ಒಂದು ಎಂ ಟಿ ಎ ಎಫ್ ಟಿ ಹಾಕಿದೀನಿ, ಅದಕ್ಕೊಂದು ವಾಷರ್ ಹಾಕಿದೀನಿ, ನೀಟಾಗಿ ಗಮ್ಮಿಂಗ್ ಮಾಡ್ಕೊಂಡಿದ್ದೀನಿ, ಎಲ್ಲೂ ಲೀಕೇಜ್ ಆಗಲ್ಲ.
ಹ್ಮ್ ಇಲ್ಲಿವರೆಗೂ ವಾಯ್ಸರ್. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಬೆಳಗ್ಗೆ ಫುಲ್ ರಿಲೀಸ್ ಮಾಡಿದ್ದೆ.
ಹ್ಮ್ ಹ್ಮ್.
ಆ, ಇದಕ್ಕೆ ಒಂದು ಹದಿನೈದು ಕೆಜಿ ಸಗಣಿ ಹಾಕಿದೀನಿ. ಈಗ ನೋಡಿ ಫುಲ್ ಟೈಟ್ ಆಗಿದೆ, ಬರ್ತಾ ಇದೆ.
ಹ್ಮ್ ಹ್ಮ್. ಹೌದು ಸರ್. ಹ್ಮ್.
ಇದನ್ನ ಒಲೆಗೆ ಹಾಕೊಂಡ್ರೆ ಆ, ಸ್ವಲ್ಪ ಹೊತ್ತು ಪ್ರೆಷರ್ ಉರಿಯುತ್ತೆ.
ಹ್ಮ್.
ಆಮೇಲೆ ಟ್ಯೂಬ್ ನ ಪ್ರೆಸ್ ಮಾಡೋ ತರ ಯಾವ್ದಾರ ಒಂದು ವೆಯ್ಟ್ ಇಕ್ಕಿದ್ರೆ ಫುಲ್ ರಿಲೀಸ್ ಆಗಿ ಉರಿಯುತ್ತೆ.
ಓಹೋ.
ಸಗಣಿಯನ್ನ ತೋಟಕ್ಕೆ ಹಾಕೋದಕ್ಕೂ ಸ್ಲರಿಯನ್ನ ಹಾಕೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಸ್ಲರಿ ಗೊಬ್ಬರವಾಗಿ ಮಾಗಿ ಕಳ್ತು ಆಲ್ರೆಡಿ ಅದು ಗಿಡಗಳಿಗೆ ಹಾಕುವಂತ ರೆಡಿ ರೂಪದಲ್ಲಿ ಬಂದಿರ್ತೀವಿ.
ಹ್ಮ್.
ಈ ಸ್ಲರಿನ ಎರೆಹುಳು ಹೆಂಗ್ ಬರುತ್ತೆ ಅಂದ್ರೆ ಇಪ್ಪತ್ತು ದಿವಸ ನೆಲಕ್ಕೆ ಹಾಕ್ಬಿಟ್ರೆ ಆ ನಾವು ಸ್ಲರಿ ಎಷ್ಟು ಹಾಕಿರ್ತೀವೋ ಅಷ್ಟು ಪೂರ್ತಿ ಎರೆಹುಳ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಪ್ರತಿದಿನ ಬೆಳಗ್ಗೆ ಎದ್ದು ಸಗಣಿ ಹಾಕಿದ್ರೆ ಬಿ ಪಿ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ಅದ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಲ್ಲ, ನಾನು ಆ ತರ ಹೇಳಲ್ಲ. ಮನುಷ್ಯ ಲವಲವಿಕೆಯಿಂದ ಬದುಕ್ತಾನೆ, ಖುಷಿ ಖುಷಿಯಾಗಿರ್ತಾನೆ. ಯಾಕೆಂದ್ರೆ ಏನಾದ್ರೂ ಶ್ರಮ ಬಿದ್ದು ಕೆಲಸ ಮಾಡ್ಲೇಬೇಕು. ನಾನು ಕಂಪ್ಯೂಟರ್ ಇಟ್ಕೊಂಡಿದ್ದೀನಿ ಅಂದ್ರೆ ಮನೇಲಿ L P G gas use ಮಾಡೋಂಥ pipe, L P G gas use ಮಾಡೋಂಥ ಸ್ಟವ್ ಇದು.
ಹಾ. ಹಾ sir. ಸ್ಟವ್.
ಇದನ್ನ ಆಲ್ಟರ್ನೇಟ್ ಮಾಡ್ಕೋಬೇಕು. ಯಾವ ರೀತಿ ಆಲ್ಟರ್ನೇಟ್ ಮಾಡ್ಕೋಬೇಕು ಅಂತಂದ್ರೆ ಗ್ಯಾಸ್ ಅಂಗಡಿಗಳಲ್ಲಿ.
ಇದಕ್ಕೆ ಏನೇನು ಬದಲಾವಣೆ ಮಾಡ್ಬೇಕು ಸರ್?
ನಮಸ್ತೆ ಸರ್, ನನ್ನ ಹೆಸರು ಮುಕುಂದ ಅಂತ ಹೇಳ್ಬಿಟ್ಟು, ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಾಂ. ಹಾಂ. ಹಾಂ ಸರ್.
ನನ್ನ ಫ್ಯಾಮಿಲಿ ಬಂದ್ಬಿಟ್ಟು ಅಗ್ರಿಕಲ್ಚರ್ ಫ್ಯಾಮಿಲಿನೇ. ನಾವು ಜೀವನೋಪಾಯಕ್ಕೆ ಅಂತ ಹೇಳಿ ಸ್ಟುಡಿಯೋ ಇಟ್ಕೊಂಡಿದ್ದೀನಿ, ಜೊತೆಗೆ ಕೃಷಿನೂ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ಕೃಷಿ ಅಂದ್ರೆ ದನ ಕರುಗಳು ತುಂಬಾ ಇಂಪಾರ್ಟೆಂಟು, ದನ ಕರುಗಳು ಇರಬೇಕು.
ಹೌದು ಸರ್.
ಅದರಿಂದ ಬರೋ ಅಂತ ಸಗಣಿ, ಗಂಜಲ ಇದನ್ನ ಕೃಷಿಗೆ ಬಳಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ, ಅದರಲ್ಲಿ ಮಲ್ಟಿಪರ್ಪಸ್ ಆಗಿ ಅಥವಾ ವಿವಿಧವಾಗಿ ಏನಾದ್ರು ಬಳಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಗೋಬರ್ ಗ್ಯಾಸ್ ಮಾಡ್ಕೊಂಡಿದೀವಿ. ಈ ಗೋಬರ್ ಗ್ಯಾಸ್ ಬಂದ್ಬಿಟ್ಟು ನಮ್ಮ ಸ್ನೇಹಿತರು ಮಾಡಿದ್ರು, ವೆಂಕಟೇಶ್ ಅಂತ ಹೇಳ್ಬಿಟ್ಟು.
ಹಾಂ ಸರ್. ಹಾಂ ಸರ್.
ಅವರು ಹಲವಾರು ವಿಧಾನವಾಗಿ ಐದಾರು ತರ ಟೈಪ್ ಮಾಡಿ ಫೇಲ್ಯೂರ್ ಆಗಿ ಸಕ್ಸೀಡ್ ಆಗಿ ಎಲ್ಲ ಮಾಡಿ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಸಕ್ಸಸ್ ಮಾಡಿದ್ದಾರೆ.
ಸರಣಿ ಗೋಬರ್ ಗ್ಯಾಸ್ ಏನು ಸರ್?
ಸರಣಿ ಗೋಬರ್ ಗ್ಯಾಸ್ ಅಂತ ಹೇಳಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಗೋಬರ್ ಗ್ಯಾಸ್ ಅಂತಂದ್ರೆ ಸಗಣಿನಲ್ಲಿ ಒಂದು ದಿವಸಕ್ಕಾಗುವಷ್ಟು ಬರೋ ಅಂತದ್ದಲ್ಲ, ಪ್ರತಿದಿನ ಪ್ರತಿದಿನ ಅದರಲ್ಲೇ ಅದೇ ಸಗಣಿನಲ್ಲೇ ಬರ್ತಾ ಇರುತ್ತೆ.
ಹಾಂ ಹಾಂ ಹಾಂ.
ಎಷ್ಟು ದಿವಸದವರೆಗೂ ಬರುತ್ತೆ ಅಂದ್ರೆ ಮೂವತ್ತು ದಿನದವರೆಗೂ ಬರ್ತಾನೆ ಇರುತ್ತೆ.
ಒಂದು ಸಾರಿ ಸಗಣಿ ಹಾಕಿದರೆ
ಒಂದ್ ಸಾರಿ ಸಗಣಿ ಹಾಕಿದ್ರೆ ಮೂವತ್ತು ದಿನದವರೆಗೂ ಬರುತ್ತೆ.
ಗ್ಯಾಸು.
ನೆಕ್ಸ್ಟ್ ಡೇ ಡೇ ಯಾಕೆ ನಾವು ಹಾಕೋದ್ ನಿಲ್ಸುದ್ವಿ ಅನ್ಕೊಳ್ಳಿ, ಅದು ಇನ್ನು ಮೂವತ್ತೊಂದನೇ ದಿವಸಕ್ಕೆ ಸ್ಟಾಪ್ ಆಗುತ್ತೆ, ಅಲ್ಲಿ ಕ್ಲೋಸ್ ಆಗ್ಬಿಡ್ತೈತಿ.
ಹ್ಞೂ. ಓಹೋ ಹೋ ಹೋ.
ಇವ ಅದ್ರಲ್ಲಿ ಬರ್ತಾ ಸ್ವಲ್ಪ ಸ್ವಲ್ಪ ಕ್ಷ ಅಂದ್ರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬರ್ತಾ ಇರುತ್ತೆ.
ಅಲ್ಲಿವರೆಗೂ ಅದ್ರ ಕೆಪಾಸಿಟಿ ಪ್ರಕಾರ ಉತ್ಪತ್ತಿ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ದಿವಸ ನಾವು ಒಂದ್ ಇಪ್ಪತ್ತು ಕೆಜಿ ಸಗಣಿ ಹಾಕಿದ್ರೆ ಒಂದ್ ಮನೆಗೆ ಒಂದ್ ನಾಲ್ಕು ಜನ ಇರೋಂಥವ್ರಿಗೆ ಅಡ್ಗೆ ಮಾಡ್ಕೊಳಕ್ ಆಗುತ್ತೆ.
ಹ್ಞೂ ಹ್ಞೂ. ಹ್ಞೂ. ಏ
ಅತಿ ಅತಿ ಹೆಚ್ಚುದಾಗಿ ಇದು ಒಂದು ಒಂದ್ ಇಪ್ಪತ್ತು ಜನಕ್ಕೆ ಅಡಿಗೆ ಮಾಡುವಷ್ಟು ಆ ತರ ಎಲ್ಲ ಆಗಲ್ಲ.
ಹ್ಞೂ ಹ್ಞೂ.
ನಾವು ತುರ್ತು ಪರಿಸ್ಥಿತಿಗೆ ಅಂತ ಹೇಳಿ ಒಂದು ಮಾಮೂಲಿ L P G liquid petroleum gas ಇಟ್ಕೋಬೇಕಾಗತ್ತೆ.
ಹ್ಮ್.
ಗೋಬರ್ ಗ್ಯಾಸ್ ಅಲ್ಲಿ ಅಡಿಗೆ ಮಾಡ್ಕೊಂಡು ಮನೆಯವ್ರು ಬಳಸೋ ಒಂದು ಉದ್ದೇಶಕ್ಕೆ ಮಾಡಿದೀವಿ. ಇದು ಸಕ್ಸೀಡ್ ಆಗೈತೆ. ಆ ರೀತಿಯಾಗಿ ಮಾಡ್ಕೊಂಡು ನೋಡೋಣ ಅಂತ ಹೇಳಿ ಪ್ರಯತ್ನ ಮಾಡಿದೀವಿ.
ಸರ್, ಯಾವ ತರ ಮಾಡಿದಿರಿ, ಏನೇನ್ ಇನ್ಸ್ಟಾಲೇಷನ್ ಮಾಡಿದಿರಿ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಇದು ಮುಂಚೆ ಏನ್ ಮಾಡ್ತಿದ್ರು ಅಂತಂದ್ರೆ ಡ್ಯೂಮ್ ಟೈಪ್ ಅಲ್ಲಿ ಇಟ್ಟಿಗೆಲ್ ಕಟ್ಬಿಟ್ಟು ಟಾಪ್ ನ ಡ್ಯೂಮ್ ಮಾಡಿ ಮಧ್ಯಂತರದಲ್ಲಿ ಸಗಣಿನ ಕದ್ರಬಿಟ್ಟು ಬಿಟ್ಟು ಅದ್ರ ಎಕ್ಸಿಟ್ ಪಾಯಿಂಟ್ ಅರ್ಧ ಅಡಿ ಕಡಿಮೆ ಮಾಡ್ಬಿಟ್ಟು ಅಲ್ಲಿಂದ ಔಟ್ ಆಗೋ ತರ ಮಾಡಿ ಟಾಪ್ ಡ್ಯೂಮ್ ಹಂಗ್ ಇರುತ್ತಲ್ಲ ಹಂಗೆ ಅಲ್ಲಿ ಬಂದು ಗ್ಯಾಸ್ ಸ್ಟೋರ್ ಆಗೋ ತರ ಮಾಡ್ತಾ ಇದ್ರು.
ಹಾ. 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 ಹೌದು ಸರ್.
ಇದು ಅದು ಸಕ್ಸಸ್ ಆಗಿತ್ತು, ಬಳಸ್ತಾನು ಇದ್ರು, ಉಪಯೋಗಿಸ್ತಿದ್ರು. ಆದ್ರೆ ಇಟ್ಟಿಗೆ, ಮರಳು, ಸಿಮೆಂಟು ಇದ್ರಿಂದ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕ್ರಾಕರ್ಸ್ ಬರುತ್ತೆ. ಆ ಕ್ರಾಕರ್ ಹೆಂಗೆ ಅಂದ್ರೆ ಕೆಲವ್ರದ್ದು ಬರದೇ ಇಲ್ಲ, ಕೆಲವ್ರದ್ದು ಒಂದ್ ವರ್ಷಕ್ಕೆ ಬಂದ್ಬಿಡುತ್ತೆ, ಕೆಲವರು ಕೆಲವ್ರದ್ದು ಒಂದು ಆರು ತಿಂಗಳಲ್ಲೇ ಡ್ಯಾಮೇಜ್ ಆಗುತ್ತೆ.
ಹೌದು ಸರ್.
ಹಿಂಗಾಗಿ ಏನಾಗುತ್ತೆ, ಸಗಣಿ ಹಾಕ್ತಾ ಇದೀವಿ ಆದ್ರೆ ಗ್ಯಾಸ್ ಬರ್ತಾ ಇಲ್ಲ ಅಂತ ಅವ್ರು ತಿಳ್ಕೊಂತಾರೆ.
ಫೇಲ್ಯೂರ್ ಆಗ್ತದೆ. ಹೌದು ಸರ್. ಹ್ಮ್.
ಆದ್ರೆ ಸಗಣಿಲ್ ಗ್ಯಾಸ್ ಬಂದಿರುತ್ತೆ, ಅದು ಸ್ಟೋರ್ ಮಾಡ್ಕೊಳೋ ಅಂತ ಡ್ಯೂಮು ಡ್ಯಾಮೇಜ್ ಆಗಿ ಗ್ಯಾ ಹೋಗ್ತಾ ಇರುತ್ತೆ. ಅದ್ ಬೇ ಅದ್ ಲೀಕ್ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ನಾವೇನ್ ಮಾಡುದು, ಕಡಿಮೆ ವೆಚ್ಚದಲ್ಲಿ ಏನಾದ್ರು ಹೊಸ ಪ್ರಯೋಗ ಮಾಡ್ಬೇಕು ಅಂತ ಹೇಳಿ ಗೌಡ್ರು ವೆಂಕಟೇಶನ್ ಗೌಡ್ರು ಮಾಡಿದ್ರು.
ಲೀಕ್ ಆಗ್ತಾ ಇರ್ತದೆ.
ಅದನ್ನ ನೋಡ್ತಾ ಹೋದಾಗ ಅವರು ಒಂದ್ ಎರಡ್ ಮೂರ್ ಪಾಯಿಂಟ್ ವೇಸ್ಟ್ ಮಾಡಿ ತಿರ್ಗಾ ಹೊಸದಾಗಿ ಮಾಡಿದ್ರು, ಸಕ್ಸಸ್ ಆಗಿತ್ತು. ಅದಕ್ಕೆ ಮಾಡಿದ್ವಿ. ಮೊದಲನೇದಾಗಿ ಒಂದೊಂದ್ ಸಾವಿರದ್ದು ಮೂರ್ ಡ್ರಮ್ ತಗೊಂಡಿದ್ವಿ.
ನೀವು ಮೂರ್ ಡ್ರಮ್ ಮಾಡಿದ್ರೇನು ಸರ್?
ಮೂರ್ ಡ್ರಮ್ ತಗೊಂಡಿದೀವಿ.
ಹಾಂ ಹಾಂ ಹಾಂ.
ಅದನ್ನ ಏನಕ್ಕಪ್ಪ ನಾವು ಉಲ್ಟಾ ಹಾಕಿದೀವಿ ಅಂತಂದ್ರೆ, ನಮ್ಗೆ ಮೇಲ್ಗಡೆ ಪಾಯಿಂಟ್ ಅಲ್ಲಿ ಮೇಲ್ಗಡೆ ಪಾಯಿಂಟ್ ಅಲ್ಲಿ ಇಲ್ಲೆಲ್ಲಾರು ಹೋಲ್ ಹಾಕಿದ್ರೆ ಈ ಟ್ಯಾಂಕರ್ ವೇಸ್ಟ್ ಆಗ್ಬಾರ್ದು, ಅನಿವಾರ್ಯ ನಾವು ಮಾಡೋ ಪ್ರಾಜೆಕ್ಟ್ ಫೇಲ್ ಆದ್ರೆ ಇದನ್ನ ಮರುಬಳಕೆ ನೀರಿಗೆ ಬಳಸ್ಬೇಕು ಅನ್ನೋ ಕಾರಣಕ್ಕೆ ನೀರ್ ಇನ್ಪುಟ್ ಎಲ್ಲಿ ಕೊಡ್ತೀವೋ ಅದೇ ಜಾಗದಲ್ಲಿನೇ ನಾವು ಹೋಲ್ ಮಾಡಿದೀವಿ.
ಹಾಂ. ಓ ಹೋ ಹೋ ಹೋ. ಹಾಂ.
ಅದನ್ನ ಮಣ್ಣಲ್ಲಿ ಮುಚ್ಚಿದೀನಿ. ಇಲ್ಲಿ ಈ ಪೈಪ್ ಇದೆ ನೋಡಿ, ಇದು ನೀರ್ನ ಇನ್ಪುಟ್ ಕೊಡ್ತಿದ್ವಲ್ಲ ಮೇಲಿಂದ, ಆ ಪಾಯಿಂಟ್ ಅಲ್ಲಿ ಹೋಲ್ ಮಾಡಿದ್ವಿ, ಜಾಯಿಂಟ್ ಮಾಡಿದ್ವಿ.
ಹಾಂ ಹಾಂ. ಹಾಂ ಸರ್. ಹಾಂ. ಜಾಯಿಂಟ್ ಮಾಡಿ. ಹಾಂ.
ಎಕ್ಸಿಟ್ ತುಂಬಿದ ಮೇಲೆ ಆಚೆ ಹೋಗುತ್ತಲ್ಲ ಆ ಪಾಯಿಂಟ್ ಅಲ್ಲಿ ಸರಣಿ ಮಾಡ ಮಾಡಕ್ಕೋಸ್ಕರ ಅಲ್ಲಿ ಜಾಯಿಂಟ್ ಮಾಡಿದೀನಿ.
ಓಹೋ, ಅಂದ್ರೆ ಒಂದರಿಂದ ಒಂದಕ್ಕೆ ಒಂದರಿಂದ ಒಂದಕ್ಕೆ ಕನೆಕ್ಷನ್ ಐತೆ.
ಒಂದರಿಂದ ಒಂದಕ್ಕೆ ಒಂದರಿಂದ ಒಂದು ಕಲೆಕ್ಷನ್ ಇದೆ.
ಹ್ಮ್.
ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗು ಮಿನಿಮಮ್ ಟೆನ್ ಡೇಸ್ ಆಗುವಷ್ಟು ಗ್ಯಾಸು ಫಸ್ಟ್ನೇ ಟ್ಯಾಂಕ್ ಅಲ್ಲಿ ಉತ್ಪಾದನೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೆಕ್ಸ್ಟ್ ಟೆನ್ ಡೇಸ್ ಆಗುವಷ್ಟು ಆ ಸ್ಲರಿ ಹತ್ತು ಆ ಕಡೆ ಹೋದಾಗ ನೆಕ್ಸ್ಟ್ ಟೆನ್ ಡೇಸ್ ಆಗುವಷ್ಟು ಇದ್ರಲ್ಲಿ ಉತ್ಪಾದನೆ ಆಗುತ್ತೆ.
ಹ್ಮ್. ಓಹೋ ಹೋ. ಹ್ಮ್.
ನೆಕ್ಸ್ಟ್ ತರ್ಟಿ ಡೇಸ್ ಅದಾಗುತ್ತೆ.
ಹ್ಮ್ ಹ್ಮ್.
ಇನ್ನ ಬರುತ್ತೆ, ಬಟ್ ಎಕ್ಸಸ್ ಆಗಿರೋದು ಆಚೆ ಹೋಗುತ್ತೆ.
ಹ್ಮ್. ಹ್ಮ್.
ಇನ್ನ ಜಾಸ್ತಿ ಬೇಕು ಅಂತಂದ್ರೆ ಇನ್ನ ಜಾಸ್ತಿ ಟ್ಯಾಂಕ್ಗಳು ಇಟ್ಕೊಂಡ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಜೊತೆಗೆ ಆ ತರ ಮಾಡಿರೋದ್ರಲ್ಲಿ ಇದೊಂದು ಮೂರ್ ಇಂಚಿನ ಪೈಪ್ ಹಾಕಿದೀನಿ.
ಹ್ಞೂ ಸರ್.
ಮೂರ್ ಇಂಚಿನ ಪೈಪ್ ಹಾಕ್ಬಿಟ್ಟು ಕೆಳಗಡೆ ಒಂದು ವೈ ಹಾಕಿ ವೈ ಹಾಕಿದೀನಿ. ಅಕಸ್ಮಾತ್ ಏನಾದ್ರು ಸ್ಲರಿ ಹೋಗ್ದಲೆ ಏನಾದ್ರು ಕಟ್ಕೊಂಡ್ರೆ ಆ ಹಿಂದ್ಗಡೆ ಆ ವೈ ಬ್ರಾಂಚ್ ಹತ್ರ ಒಂದು ಎಂಡ್ ಕ್ಯಾಪ್ ಹಾಕಿ, ಆ ಎಂಡ್ ಕ್ಯಾಪ್ ಬಿಚ್ಚಿದ್ರೆ ಸ್ಲರಿ ಹೋಗ್ಬಿಡುತ್ತೆ.
ಹಾಂ, ಅದು ಓಪನ್ ಮಾಡಿದ್ರೆ ಅಲ್ಲಿಂದ ಬರುತ್ತೆ. ಹಾಂ.
ಆ ಸ್ಲರಿ ಹೋಗೋವಾಗ ಅದನ್ನ ನಾವು ಶೇಖರಣೆ ಮಾಡ್ಕೋಬೇಕು.
ಹ್ಮ್.
ಈ ಅಕಸ್ಮಾತ್ ನೆಲಕ್ ಬಿಟ್ಟುಬಿಟ್ರೆ ತಿರ್ಗಾ ನಾವು ಅದನ್ನ ಸ್ಟೋರ್ ಮಾಡಕ್ಕಾಗಲ್ಲ.
ಹೌದು.
ಜೊತೆಗೆ ನಾವು ಸ್ಲರಿನ ಕಲ್ಸಾಕ್ಬೇಕಾದ್ರೆ ಮಣ್ಣನ್ನ ಹಾಕ್ಬಾರ್ದು, ಮತ್ತೆ ನಾರುಗಳನ್ನ ಹಾಕ್ಬಾರ್ದು, ಬರೀ ಸ್ಲರಿ ಮಾತ್ರ ಹಾಕ್ಬೇಕು.
ಹ್ಮ್. ಹ್ಮ್.
ಮಣ್ಣು ನಾರು ತಳದಲ್ಲಿ ಉಳಿಸ್ಕೊಂಡು ಸ್ಲರಿ ಆಗಿ ಆ ಮಣ್ಣನ್ನ ಚೆಲ್ಬೇಕು. ಯಾಕೆ ಅಂದ್ರೆ ಸ್ಲರಿ ತೇಲೋ ಅಂತದ್ದು ನೀರಲ್ಲಿ ಮಿಕ್ಸ್ ಆಗೋಂಥದ್ದು, ಅದ್ ರಿಲೀಸ್ ಆಗ್ಬಿಡುತ್ತೆ.
ಹ್ಮ್. ಜಾಮ್ ಆಗೋದಿಲ್ಲ. ಹೌದು. ಹ್ಮ್.
ಮಣ್ಣು ಮತ್ತೆ ಕೆಲವೊಂದು ನಾರು ಇಂಥ ಐಟಮ್ ತಳದಲ್ಲಿ ಸ್ಟೋರ್ ಆಗ್ತಾ ಆಗ್ತಾ ಸ್ಪೇಸ್ ಕಡಿಮೆ ಆಗ್ಬಿಡುತ್ತೆ.
ಹೌದು. ಹೌದು ಸರ್.
ಏನಕ್ಕೆ? ಗ್ಯಾಸ್ಗೆ ಮತ್ತೆ ಸ್ಲರಿಗೆ.
ಹ್ಮ್.
ಹಂಗಾಗಿ ನಾವು ಶುದ್ಧವಾಗಿರೋಂಥದ್ನೇ ಹಾಕ್ಬೇಕು.
ಹ್ಮ್.
ಇಷ್ಟನ್ನ ಹಾಕಿದೀನಿ. ಇದರಲ್ಲಿ ನೆಕ್ಸ್ಟ್ ಒಂದು ಮೂರ್ ಇಂಚಿನ ಎಲ್ಬೋ ಹಾಕಿದೀನಿ. ಯಾಕೆ ಎಲ್ಬೋ ಹಾಕಿದೀನಿ ಅಂತಂದ್ರೆ ಇದ್ರಲ್ಲಿ ಗ್ಯಾಸು ನಾವು ಸ್ಲರಿ ಹಾಕಿದ್ರೆ ಸ್ಲರಿ ಹಿಂಗ್ ಮಳ್ಳಿಸ್ಬೇಕು, ಮಿಕ್ಸ್ ಆಗ್ಬೇಕು ಅದು ಸ್ಲರಿ.
ಓಹೋ ಹೋ. ಹಿಂಗ್ ಮೇಲ್ ಮೇಲಕ್ ಮಾಡಿ ಹಾಕಿದ್ರೇನು ಸರ್?
ಹ್ಮ್ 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 ಮೇಲಕ್ ಮಾಡಿ ಒಂದು ಎಲ್ಬೋ ಹಾಕಿದೀನಿ ಮೂರ್ ಇಂಚಿಂದು.
ಹ್ಮ್ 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 ಹ್ಮ್.
ಈ ಈ- ಈ ಟೈ ಒಂದು ವೈ ಹಾಕಿದೀನಿ.
ಹ್ಮ್.
ಆಮೇಲೆ ಒಂದು ಎಫ್ ಟಿ ಎಂ ಟಿ ಹಾಕ್ಬಿಟ್ಟು ತಿರ್ಗಾ ಒಳಗಡೆ ಒಂದು ಎಲ್ಬೋ ಹಾಕಿದೀನಿ.
ಹ್ಮ್. ಹ್ಮ್ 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 ಹ್ಮ್.
ಎಲ್ಬೋಯಿಂದ ನೀರು ಅದನ್ನ ಸ್ಲರಿ ಮಳ್ಳಿಸ್ಕೊಂಡು ಅದ್ರಲ್ಲಿ ಗ್ಯಾಸ್ ಫಾರ್ಮೇಟ್ ಆಗಿ ಇಲ್ಲಿ ಮೇಲ್ಗಡೆ ಸ್ಟೋರ್ ಆಗ್ತದೆ.
ಓಹೋ ಹೋ ಹೋ.
ನೆಕ್ಸ್ಟ್ ಇದು ಸ್ಟೋರ್ ಹೈಟ್ ಜಾಸ್ತಿ ಆಗ್ತಿದಂಗೆ ಸಮಾನಾಂತರ ರೂಪದಲ್ಲಿ ಎಲ್ಲ ಈ ಗ್ರಾವಿಟಿ ಪವರ್ ಲೆವೆಲ್ ಅಲ್ಲಿ ಟ್ಯೂಬ್ ಲೆವೆಲ್ಗೆ ನಂಗೆ ಇದರಲ್ಲಿರೋ ಸ್ಲರಿ ಇದಕ್ಕೆ ಪಾಸ್ ಆಗುತ್ತೆ.
ಓಹೋ ಹೋ.
ಇದಕ್ಕೆ ಪಾಸ್ ಆಗಿ ಇದು ಅದೇ ಪ್ರೊಸೀಜರ್ ಅಲ್ಲಿ ಕೆಲಸ ಮಾಡ್ಬಿಟ್ಟು ಗ್ಯಾಸ್ ಫಾರ್ಮೇಶನ್ ಆಗುತ್ತೆ.
ಕೆಲಸ ಮಾಡ್ತದೆ. ಹ್ಮ್.
ಈ ಆಗಿದ್ದನ್ನ ನೆಕ್ಸ್ಟ್ ಅದಕ್ಕೆ ಬರುತ್ತೆ. ಅದಕ್ಕೆ ಬಂದಾದ್ಮೇಲೆ ನಾವು ಸ್ಲರಿ ಏನ್ ಹಾಕ್ತಿವಿ, ಜೊತೆಗೆ ಗ್ಯಾಸ್ಗೆ ನಮ್ಗೆ ಎಷ್ಟು ಜಾಗ ಬೇಕಾಗುತ್ತೆ ಅನ್ನೋ ಒಂದು ಅಂದಾಜಿನ ಲೆಕ್ಕಾಚಾರದ ಮೇಲೆ ಈ ಟ್ಯಾಂಕ್ ಅಲ್ಲಿ ಒಂದಡಿ ಡೀಪ್ ಅಲ್ಲಿ ಅಲ್ಲಿ ಎಕ್ಸಿಟ್ ಪೈಪ್ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್.
ಬನ್ನಿ, ಸ್ಲರಿ ಹೊರ್ಗೋಗಕ್ಕೆ ನೋಡಿ, ಇದು ಇದು ಎಲ್ಲಾ ಟ್ಯೂಬ್ಗೂ ಸಮ ಎಲ್ಲಾ ಸಿಲಿಂಡರ್ಗೂ ಟೋಟಲ್ ಟ್ಯಾಂಕ್ ಅಲ್ಲಿ ಒಂದಡಿ ಡೌನ್ ಮಾಡಿದೀನಿ ಇಲ್ಲಿ.
ಓಹೋ, ಅಂದ್ರೆ ಸ್ಲರಿ ಹೊರಗೆ ಹೋಗಕ್ಕೆ. ಹಾಂ ಹಾಂ. ಹಾಂ ಸರ್. ಹೌದು ಹೌದು ಸರ್.
ಈ ಅಂದ್ರೆ ಈ ಒಂದಡಿ ಮಾತ್ರ ಗ್ಯಾಸ್ಗೆ, ಇನ್ ಮಿಕ್ಕಿದ್ದೆಲ್ಲ ಸ್ಲರಿ ಇಲ್ಲಿ.
ಹ್ಮ್. ಹ್ಮ್ ಇಲ್ಲಿವರೆಗೂ ಸ್ಲರಿ ಬಂದ್ಮೇಲೆ ಇದರಲ್ಲಿ ಎಕ್ಸಿಟ್ ಆಗುತ್ತೆ.
ಇಲ್ಲಿವರೆಗೂ ಹ್ಮ್ ನೋಡಿ ಇಲ್ಲಿಗೆ ಬಂದಿದೆ, ಆಲ್ರೆಡಿ ಬಂದಿದೆ, ಗ್ಯಾಸ್ ಫಾರ್ಮೇಶನ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಇನ್ನೊಂದು ಟೆನ್ ಡೇಸ್ ಅಲ್ಲಿ, ಇನ್ನೊಂದು ಫೈವ್ ಡೇಸ್ ಅಲ್ಲಿ ನಾವು ಮನೆಗೆ ಬಳಸೋ ಅಂತದ್ದನ್ನ ಮಾಡ್ಕೋಬಹುದು.
ಓಹೋ ಹೋ.
ಈಗ ಇದು ಹೊಸದಾಗಿ ಮಾಡಿರೋದು, ಸಕ್ಸಸ್ ಆಗಿದೆ ಸಾಕಷ್ಟು.
ಹ್ಮ್. ಸರ್, ಈಗ ಕೆಳಗಡೆ ಕನೆಕ್ಷನ್ ಎಲ್ಲ ತೋರಿಸಿದ್ರಿ, ಇದರಲ್ಲಿ ಗ್ಯಾಸ್ ಉತ್ಪತ್ತಿ ಆದ್ಮೇಲೆ ಅದು ಯಾವ ತರ ಕನೆಕ್ಟ್ ಮಾಡಿ?
ಹ್ಮ್ ಆ ಬನ್ನಿ ತೋರಿಸ್ತೀನಿ. ಅದಕ್ಕೆ ಏನ್ ಮಾಡಿದೀನಿ ಅಂದ್ರೆ, ಆಕ್ಚುಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ಯಾವ್ದೋ ಒಂದು ಕಂಪ್ನಿನೋ ಇನ್ನೊಂದೋ ಮತ್ತೊಂದೋ ಆಗಿ ಅವ್ರು ಸಕ್ಸೀಡ್ ಆಗಿ ಎಲ್ಲಾ ಮಾಡಿದ್ರೆ ಅವ್ರು ಎಲ್ಲಿಗ್ ಬೇಕಾದ್ರೂ ಪಾಯಿಂಟ್ ಮಾಡ್ಬೋದು, ಈ ಸಿಲಿಂಡರ್ ಯಾವ ಟೈಪರ್ ಬೇಕಾದ್ರೂ ಮಾಡ್ಬೋದು.
ಹ್ಮ್.
ಇದು ಮ್ಯಾನ್ಯುಯಲ್ ಆಗಿ ನಾವೇ ಮಾಡ್ಬೇಕು ಅಂತ ಓನ್ ಕ್ರಿಯೇಟ್ ಮಾಡ್ಕೊಂಡಿರೋದ್ರಿಂದ ಯಾವುದೇ ವಸ್ತುಗಳನ್ನ ವೇಸ್ಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಏನ್ ಮಾಡಿದೀವಿ, ನಾನು ಇಲ್ಲಿಗೆ ಹೋಲ್ ಹಾಕಿದ್ದೀನಿ.
ಹ್ಮ್.
ಇದು ನೀರನ್ನ ನಾವು ಇದು ಪ್ಲಂಬಿಂಗ್ ಮಾಡ್ಕೊಂತೀವಲ್ಲ ಆ ಪಾಯಿಂಟ್ ಇದು.
ಹೌದು ಹೌದು ಸರ್.
ಅಂದ್ರೆ ನೀರ್ನ ನಾವು ಪ್ಲಂಬಿಂಗ್ ಮಾಡ್ಕೊಳಕ್ ಇದಕ್ಕೆ ಒಂದ್ ಲೀಟರ್ ಆಸಿಡ್ ಹಾಕಿ ತೊಳ್ಕೊಂಡ್ರೆ ನಾವು ಡೋಮ್ನ ಬಳಸ್ಕೋಬಹುದು ಮುಂದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಹಾಕಿಲ್ಲ.
ಹೌದು ಸರ್. ಹಾಂ ಹಾಂ ಹಾಂ.
ಬಟ್ ಇಲ್ಲಿ ಹಾಕಿಲ್ಲ ಅಂದಾಕ್ಷಣಕ್ಕೇನೆ ಇಲ್ಲಿ ಗ್ಯಾಸ್ ಬರಲ್ಲ ಅಂತಲ್ಲ, ಗ್ಯಾಸ್ ಬರುತ್ತೆ.
ಹಾಂ.
ಇಲ್ಲಿ ಹಾಕಿದ್ರೆ ನೀರು ನೆಕ್ಸ್ಟ್ ಕುಣ್ಸಕ್ಕಾಗಲ್ಲ ಟ್ಯಾಂಕ್ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿದೀನಿ.
ಹೌದು ಒಂದು ಹಾಂ.
ಬೇಕಾದ್ರೆ ಇಲ್ಲೇ ಹಾಕೋಬಹುದು, ಏನ್ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ.
ನಾನು ಭಯದಿಂದ ಹಂಗ್ ಮಾಡ್ಕೊಂಡಿದ್ದೀನಿ, ವೇಸ್ಟ್ ಮಾಡೋದು ಬೇಡ ಡ್ರಮ್ಗಳನ್ನ ಅಂತ ಇಲ್ಲಿ ಹಾಕಿದೀನಿ.
ಹೌದು ಹೌದು.
ಇದು ಒಂದು ಒಂದು half an inch twenty M M ಒಂದು F T A M T A ತಗೊಂಡು ಇದನ್ನ ನೀಟಾಗಿ ಡ್ರಿಲ್ಲಿಂಗ್ ಅಲ್ಲಿ ಹೋಲ್ ಹಾಕಿ, ಅಂದ್ರೆ ಕಾಯಿ ಸಿಕ್ಕದು ಗಜಿಬಿಜಿ ಮಾಡೋದು ಮಾಡಬಾರ್ದು, ನೀಟಾಗಿ ಡ್ರಿಲ್ಲಿಂಗ್ ಮಾಡ್ಕೊಳ್ಬೇಕು ಒಂದ್ ಮಿಷಿನ್ ಅಲ್ಲಿ ಮಾಡ್ಕೊಂಡು ಟ್ವೆಂಟಿ ಎಂ ಎಂ ಬಿಟ್ ಹಾಕೊಂಡು ನೈನ್ಟೀನ್ ಎಂ ಎಂ ಬಿಟ್ ಹಾಕೊಂಡು ಡ್ರಿಲ್ ಮಾಡ್ಕೊಂಡು ಒಳಗಡೆ ಆಚೆ ಕಡೆ ಎರಡನ್ನು ಒಂದು ಸೈಕಲ್ ಟ್ಯೂಬ್ ಕಟ್ ಮಾಡಿ ರಬ್ಬರ್ ತರ ನೋಡಿ ಇಲ್ಲಿ ವಾಷರ್ ತರ ಮಾಡಿ ಹಾಕಿದೀನಿ, ಲೀಕ್ ಆಗ್ದಲೇ ಇರೋದು ಆಗ್ಲೇ ಇರೋ ತರ ಮಾಡಿ ಒಂದ್ ಗೇಟ್ ವಾಲ್ ಹಾಕಿದೀನಿ.
ಹ್ಮ್. ಹ್ಮ್. ವಾಯ್ಸರ್ಗಳೆಲ್ಲ ಹಾಕಿರಿ. ಹ್ಮ್. ಹ್ಮ್. ಲೀಕ್ ಆಗ್ದಿರೋ ಥರ. ಹಾಂ ಹಾಂ.
ಯಾಕೆ ಅಂದ್ರೆ ಈ ಡ್ರಮ್ ಇಂದು ನಮಗೆ ಗ್ಯಾಸು ಬೇಕಾಗಲ್ಲ, ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ನಾವು ಅವೆರಡು ಮಾತ್ರ ಆನ್ ಮಾಡ್ಕೋಬಹುದು.
ಹ್ಮ್ ಹ್ಮ್. ಓಹೋ ಹೋ ಹೋ ಹೋ.
ಇಲ್ಲಿ ಕಟ್ ಆಫ್ ಆಪ್ಷನ್ ಇಲ್ಲ, ಮೂರುದು ಬೇಕು ಅಂದ್ರೆ ಸರಣಿ ಬೇಕು ಅಂದ್ರೆ ಮೂರನ್ನು ಆನ್ ಮಾಡ್ಕೋಬಹುದು.
ಇದು ಆಪ್ಷನ್ನಲ್. ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಆನ್ ಮಾಡ್ಕೊಂಡು ಅದ್ರದ್ದು ಇದಕ್ಕೆ ಈ ತರ ಸರಣಿ ಮಾಡ್ಕೊಂಡು ಎರಡ ಎಲ್ಲದಕ್ಕೂ ಸೇಮ್ ಟು ಸೇಮ್ ಒಂದು M T A F T ಹಾಕಿದೀನಿ. ಅದಕ್ಕೊಂದು ವಾಷರ್ ಹಾಕಿದ್ದೀನಿ, ನೀಟಾಗಿ ಗಮ್ಮಿಂಗ್ ಮಾಡ್ಕೊಂಡಿದ್ದೀನಿ, ಎಲ್ಲೂ ಲೀಕೇಜ್ ಆಗಲ್ಲ.
ಸರ್. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಈ ತರ ಇದೆ. ಆದಷ್ಟು ಬಿಸಿಲು ಬಿದ್ರೆ ಚೆನ್ನಾಗಿ ಬರುತ್ತೆ, ನೆರಳಲ್ಲಿಟ್ರೆ ಸ್ವಲ್ಪ ಕಡಿಮೆ, ಫಾರ್ಮೇಶನ್ ಕಡಿಮೆ, ಬಿಸಿಲಲ್ಲಿ ಇಕ್ಕಿದ್ರೆ ಒಳ್ಳೇದು.
ಹೌದು. ಗ್ಯಾಸ್ ಫಾರ್ಮೇಶನ್ ಕಡಿಮೆ ಆಗುತ್ತೆ. ಹ್ಮ್, ಹ್ಮ್.
ಈ ತರ ಮಾಡಿ ಇಲ್ಲಿಂದ ಮನೆಗೆ ಕೊಟ್ಕೊಳ್ಳೋ ಅಂತ ಕಲೆಕ್ಷನ್ ಹಾಕೊಂಡಿದ್ದೀನಿ.
ಓಹೋಹೋ!
ಇದು ಗ್ಯಾಸ್ ಇನ್ನ ಪ್ರೋ ಅದು ಫ್ಲಕ್ಚುಯೇಷನ್ ಆಗಿ ರೆಡಿಯಾಗಿ ಉರಿತಾ ಆಯ್ತಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೋಸ್ಕರ ಒಂದು ಟ್ಯೂಬ್ ಹಾಕಿದ್ದೀನಿ.
ಹಾಂ.
ಸುಮಾರು ಒಂದು ಫೈವ್ ಡೇಸ್ ಇಂದ ನಾನು ಆಮ್ಲಜನಕನ ಮೇಲ್ಗಡೆ ಬಂದು ಆಮ್ಲಜನಕ ಇರುತ್ತೆ, ಅದನ್ನು ರಿಲೀಸ್ ಮಾಡಿದ್ದೀನಿ ರಿಲೀಸ್ ಮಾಡಿದ್ದೀನಿ ಈಗ ಮೀಥೇನ್ ಕ್ರಿಯೇಟ್ ಆಗ್ತಾ ಇದೆ, ಗೋಬರ್ ಗ್ಯಾಸ್ ಕ್ರಿಯೇಟ್ ಆಗ್ತಾ ಇದೆ.
ಹ್ಮ್. ರಿಲೀಸ್ ಮಾಡ್ತದೆ. ಹಾಂ, ಹಾಂ, ಹಾಂ. ಅದರಲ್ಲಿ ಫಾರ್ಮೇಷನ್ ಆಗತ್ತೇನು ಸರ್?
ಅದನ್ನ ಇಲ್ಲಿಂದ ನಾನು ಪೈಪ್ ತಗೊಂಡ್ ಮನೆಗಿನ್ನ ಕನೆಕ್ಷನ್ ಕೊಟ್ಟಿಲ್ಲ, ಅದಕ್ಕೆ ಚೆಕ್ ಮಾಡಕ್ಕೆ ಅಂತ ಹೇಳಿ ನೆನ್ನೆ ಹಾಕಿ ಟ್ಯೂಬ್ಗೆ ಹಾಕಿ ಒಂದು ಒಲೆಗೆ ಹಾಕಿದ್ದೆ, ಸಕ್ಸಸ್ ಆಗಿದೆ.
ಹಾಂ, ಹಾಂ. ಹ್ಮ್. ಹಾಂ, ಹಾಂ.
ಈಗ ಟ್ಯೂಬ್ಗೆ ಲೋಡ್ ಮಾಡಿದ್ದೀನಿ, ಒಂದ್ಸರಿ ನೋಡಿ. ಇದು ಬೆಳಗ್ಗೆ ಫುಲ್ ರಿಲೀಸ್ ಮಾಡಿದ್ದೆ.
ಓಹೋ! ಹಾಂ, ಹಾಂ.
ಇದಕ್ಕೆ ಒಂದು ಹದಿನೈದು ಕೆಜಿ ಸಗಣಿ ಹಾಕಿದ್ದೀನಿ. ಈಗ ನೋಡಿ ಫುಲ್ ಟೈಟ್ ಆಗಿದೆ, ಬರ್ತಾ ಇದೆ.
ಹ್ಮ್, ಹ್ಮ್. ಹೌದು ಸರ್. ಹ್ಮ್.
ಇದನ್ನ ಒಲೆಗೆ ಹಾಕೊಂಡ್ರೆ ಸ್ವಲ್ಪ ಹೊತ್ತು ಪ್ರೆಷರ್ ಉರಿಯುತ್ತೆ.
ಹ್ಮ್.
ಆಮೇಲೆ ಟ್ಯೂಬ್ ನ ಪ್ರೆಸ್ ಮಾಡೋ ತರ ಯಾವ್ದಾರು ಒಂದು ವೆಯ್ಟ್ ಇಕ್ಕಿದ್ರೆ ಫುಲ್ ರಿಲೀಸ್ ಆಗಿ ಉರಿಯುತ್ತೆ.
ಓಹೋ! ಈ ಈ ಟ್ಯೂಬಿಂದಾನೇ ಮುಂದೆ ಕನೆಕ್ಷನ್ ಒಲೆಗೆ.
ಆಮೇಲೆ ಹಾ ಈ ಟ್ಯೂಬ್ ಏನಕ್ಕೆ ಹಾಕೊಂಡಿದ್ದೀನಿ ಅಂತಂದ್ರೆ ಡ್ರಮ್ ಅಲ್ಲಿ ಲೋಡ್ ಆಗಿ ಹೆಚ್ಚಾಗಿರುವಂತ ಗ್ಯಾಸ್ ಬಳಸ್ತಲೇ ಇದ್ರೆ ಏನ್ ಮಾಡುತ್ತೆ ಅಂದ್ರೆ ಸ್ಲರಿನ ಪ್ರೆಸ್ ಮಾಡಿ ಆಚೆ ತಳ್ಳುತ್ತೆ.
ಹಾಂ ಸರ್. ಹೌದು, ಹೌದು.
ಎಲ್ಲಾದ್ರೂ ಒಂದ್ ಕಡೆ ಹೊರ್ಗಡೆ ಹೋಗ್ಲೇಬೇಕಲ್ವಾ, ತಳ್ಳಿಬಿಡುತ್ತೆ.
ಹೌದು.
ಅದ್ರ ಬದಲಾಗಿ ಈ ಟ್ಯೂಬ್ ಹಾಕೊಂಡ್ರೆ ಅಡಿಷನಲ್ ಟ್ಯಾಂಕ್ ಇದ್ದಂಗೆ. ಇದೇನು ಹೊಸ ಟ್ಯೂಬ್ ಹಾಕ್ಬೇಕು ಅಂತ ಏನಿಲ್ಲ, ಯಾವ್ದಾದ್ರು ಒಂದ್ ಲಾರಿದೋ ಅಥವಾ ಜೆ ಸಿ ಬಿದೋ ಒಂದು ಟ್ಯೂಬ್ ಹಾಕಿದ್ರೆ ಸ್ಟೋರ್ ಇಟ್ರೆ ಅದ್ರಲ್ಲಿ ಸ್ಟಾಕ್ ಯಾವಾಗ್ಲೂ ಇರುತ್ತೆ.
ಹಾಂ. ಸ್ಟೋರೇಜ್ ಮಾಡ್ಕೊಂಡಂಗೆ ಗ್ಯಾಸು. ಹಾಂ. ಲೀಕೇಜ್ ಇಲ್ದಂಗೆ ಪಂಕ್ಚರ್ ಮಾಡಿ.
ನೀವು ಡ್ರಮ್ ಅಲ್ಲಿ ಇರೋದಲ್ದಲೆ ಇದ್ರಲ್ಲೂ ಇರುತ್ತೆ.
ಹಾಂ. ಹೌದು, ಹೌದು.
ಹಂಗಾಗಿ ನೀವು ಯಾವ್ದು ಬೇಕು ಅದನ್ನ ಯೂಸ್ ಮಾಡ್ಕೊಳ್ಳೋ ತರ ಮಾಡ್ಕೋಬಹುದು. ಈ ಟ್ಯೂಬ್ಗೆ ಒಂದ್ ಗೇಟ್ ವಾಲ್ ಹಾಕೋಬೇಕು.
ಹಾಂ.
ಟ್ಯೂಬ್ ಫಿಲ್ ಆದ್ಮೇಲೆ ಟ್ಯೂಬ್ ಆಫ್ ಮಾಡಿದ್ರೆ ಹಿಂಗೆ ಟ್ಯೂಬ್ ಆಫ್ ಮಾಡಿದ್ರೆ ಟ್ಯೂಬ್ ಅಲ್ಲಿ ಹಂಗೆ ಇರುತ್ತೆ.
ಹಾಂ.
ನೀವು ಇಲ್ಲಿಂದ ಒಂದ್ ಟೀ ಹಾಕೊಂಡು ಮನೆಗೆ ಯೂಸ್ ಮಾಡಿದ್ರೆ ಡ್ರಮ್ಗಳದೆಲ್ಲ ಖಾಲಿ ಆಗುತ್ತೆ.
ಹ್ಮ್.
ಡ್ರಮ್ ನ ಅಲ್ಲಿ ಕಂಡ ಡ್ರಮ್ ಅಲ್ಲಿ ಇರೋಂಥದ್ನ ಅಲ್ಲಿಗೆ ಆಫ್ ಮಾಡ್ಕೊಂಡು ಇದನ್ನ ಆನ್ ಮಾಡ್ಕೊಂಡ್ರೆ ಅವಾಗ ಟ್ಯೂಬ್ ಅಲ್ಲಿ ಇರೋದು ಬರುತ್ತೆ.
ಟ್ಯೂಬ್‌ಗಾಗುತ್ತೆ. ಅಂದ್ರೆ ಡ್ರಮ್ಮಲ್ಲಿ ಓವರ್‌ಫ್ಲೋ ಆಗ ಆಗದಿರೋ ತರ ಮೇಂಟೈನ್ ಮಾಡ್ತಾರೆ.
ಹಾ ಓವರ್ ಫ್ಲೋ ಆಗ್ದಲೆ ಜಾಸ್ತಿ ಆಗಿ ಎಕ್ಸ್ ಎಕ್ಸ್ ಎಕ್ಸಸ್ ಆಚೆ ಹೋಗ್ದಲೇ ಇರೋ ತರ ಈ ಟ್ಯೂಬ್ ಬಳಸ್ಕೋಬಹುದು.
ಓಹ್!
ಟ್ಯೂಬ್ ಏನ್ ಹೆವಿ ಕಾಸ್ಟಿಂದ ಏನಲ್ಲ ಇದು, ಯಾವ್ದಾದ್ರು ಸೆಕೆಂಡ್ಸ್ ಪಂಚರ್ ಆಗಿಲ್ದಲೇ ಇರೋವಂಥದ್ದು ಲಾರಿದೋ ತಪ್ಪಿದ್ರೆ ಒಂದು ಜೆ ಸಿ ಪಿದೋ ಸೆಂಟರ್ ಟ್ಯೂಬ್ ನ ಯೂಸ್ ಮಾಡ್ಕೊಂಡ್ರೆ ತುಂಬಾ ಬಳಕೆ ಆಗುತ್ತೆ.
ಹೌದು ಸರ್. ಹ್ಮ್. ಹೌದು.
ಇದೆಲ್ಲ ಯಾರು ಮಾಡ್ತಾರಪ್ಪ, ಇದೆಲ್ಲ ಯಾವ್ದು ಹಿಂಸೆ, ಇದೆಲ್ಲ ಯಾರು ರಿಸ್ಕ್ ತಗೋತಾರೆ ಅನ್ನೋ ತರ ಮೈಂಡ್ ಸೆಟ್ ಇರೋವಂಥದ್ದಾಗಲ್ಲ.
ಹ್ಮ್.
ಇದೇ ಬದುಕು, ಹೋರಾಟನೇ ಬದುಕು. ಇದ್ರಲ್ಲಿ ಖುಷಿ ಕಾಣ್ತೀವಿ, ಇದ್ರಲ್ಲಿ ಏನೋ ಒಂದ್ ಸಂತೋಷ ಇದೆ, ನಾವೇನೋ ಮಾಡ್ಕಂತಿದೀವಿ ಅನ್ನೋ ತರ ಫೀಲ್ ಮಾಡ್ಕೊಂಡ್ರೆ ಅದ್ರಂತ ಸಂತೋಷ ಬೇರೆ ಇಲ್ಲ.
ನಾವು ಸ್ವಂತ ತಯಾರು ಮಾಡಿದ್ದು. ಇದರಲ್ಲಿ ಮುಖ್ಯವಾಗಿ ಏನೇನು ಗಮನ ಇಡ್ಬೇಕು ಸರ್?
ಇದ್ರಲ್ಲಿ ಗಮನ ಇಡೋ ಅಂತದ್ ಏನಿಲ್ಲ.
ಹಾಂ.
ಕ್ಲೀನಾಗೆ ಸ್ಲರಿನ ಕೂದ್ಲುಗಳು, ಈ ತರ ಬಾಲದ ಕೂದ್ಲು, ವೇಸ್ಟೇಜು, ಜೋಳ ಸಪ್ಪೆ ಏನು ಇಲ್ದಲೇ ಇರೋ ತರ ಸ್ಲರಿನ ಮೃದುವಾಗಿ ಇರೋ ಅಂತದ್ನ ಒನ್ ಇಷ್ಟು ತ್ರೀನಲ್ಲಿ ಹಾಕ್ಬೇಕು. ಹತ್ತು ಕೆಜಿ ಸಗಣಿ ಹಾಕಿದ್ರೆ ಅದರಲ್ಲಿ ಇಪ್ಪತ್ತು ಲೀಟರ್ ನೀರ್ ಹಾಕ್ಬೇಕು.
ನೀರ್ ಹಾಕ್ಬೇಕು. ಹ್ಮ್.
ನೀರ್ ಹಾಕ್ಬಿಟ್ಟು ಕಲಸ್ಬಿಟ್ಟು ಅದ್ರಲ್ಲಿ ಹಾಕುವಂಥದ್ದು ಅಷ್ಟೇ.
ಹ್ಮ್.
ನೆಕ್ಸ್ಟು ಇದನ್ನ ಏನಂದ್ರೆ ಬೇರೆ ಅಂತ ಸಮಸ್ಯೆ ಏನು ಬರಲ್ಲ.
ಹ್ಮ್, ಹ್ಮ್.
ಆ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿರೋ ಸ್ಲರಿ ಹಾಕಿದ್ರೆ ಚೆನ್ನಾಗಿರೋ ಗ್ಯಾಸ್ ಬರುತ್ತೆ ಅಂತ ಹೇಳ್ಬೋದು.
ಸರ್, ಅಂದಾಜು ಖರ್ಚು ಎಷ್ಟು ಬಂದಿದೆ ಸರ್ ನೀವು ಇದನ್ನ ರೆಡಿ ಮಾಡಕ್ಕೆ?
ಇದಕ್ಕೆ ಖರ್ಚು ಎಷ್ಟು ಬಂದಿದೆ ಅಂತಂದ್ರೆ, ಹ್ಮ್ ನಾವು ಎಲ್ಲ ಸ್ನೇಹಿತರುಗಳು ಇಬ್ರು ಮಾಡಿದ್ವಿ.
ಹ್ಮ್
ಇಬ್ರು ಅವ್ರ ಕೆಲಸ ಮಾಡುವಾಗ ನಾನು ಅಲ್ಲಿ ಹೋಗಿದ್ದೆ, ಅವ್ರು ನನ್ನ ಕೆಲಸ ಮಾಡುವಾಗ ಅವ್ರು ಬಂದಿದ್ರು.
ಹ್ಮ್
ಇದಕ್ಕೆ ಏನ್ ಬೇಕಾಗಿದೆ ಅಂದ್ರೆ ಸ್ನೇಹಿತರ ಹತ್ರ ಒಂದು ಮಿಷಿನ್ ಇಸ್ಕೊಂಡಿದ್ವಿ ಕೊರಿ ಓಲ್ ಹಾಕೋದಿಕ್ಕೆ.
ಹ್ಮ್
ಅದು ಬಿಟ್ರೆ ನೆಕ್ಸ್ಟ್ ಇದು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಹಂಗೆ ನಾವು ಆರು ಟ್ಯಾಂಕ್ ನ ಒಬ್ರ ಹತ್ರನೇ ಪರ್ಚೇಸ್ ಮಾಡಿದ್ವು.
ಪರ್ಚೇಸ್ ಮಾಡಿದಿರಿ.
ಅವತ್ತಿನ ಬೆಲೆ ಎಷ್ಟಿತ್ತು ಅಂದ್ರೆ ನಾಲ್ಕು ಸಾವಿರದ ಮುನ್ನೂರಿಂದ ನಾನ್ನೂರು ರೂಪಾಯಿ ಇತ್ತು.
ಹಾಂ
ನಾವು ಒಂದು ಟ್ಯಾಂಕಿಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಹಂಗೆ ತ್ರೀ ಲೇಯರ್ ಈ ವಾಹಿನಿ ಟ್ಯಾಂಕ್ ನ ಒಂದ್ ಸಾವಿರ ಲೀಟರ್ ತಗೊಂಡಿದ್ವಿ.
ಹಾಂ ಹಾಂ ಹಾಂ
ತಗೊಂಡು ಕೆಳಗಡೆ ಕ್ಯಾಪ್ಗೆ ಸ್ವಲ್ಪ ಪ್ಲಾಸ್ಟಿಕ್ ಪೇಪರು ಅಥವಾ ಒಂಥರ ಗ್ರಿಪ್ ಇರೋ ಅಂತ ಪೇಪರ್ ಹಾಕಿ ಕ್ಯಾಪ್ ಟೈಟ್ ಮಾಡಿ ಕ್ಯಾಪ್ಗೆ ಸ್ಕ್ರೂ ಹೊಡೆದಿದ್ವಿ.
ಟೈಟ್ ಮಾಡಿದೆ. ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಗ್ಯಾಸು ಮತ್ತೆ ಸ್ಲರಿ ಓವರ್ ಫ್ಲೋ ಆದಾಗ ಕೆಳಗಡೆ ಕಿತ್ಕೋಬಾರದು ಅನ್ನೋದಕ್ಕೆ ಅದಕ್ಕೆ ಸಪೋರ್ಟಿವ್ ಆಗಿ ಸ್ವಲ್ಪ ಮಣ್ಣು ಹಾಕಿ ಇಟ್ಟಿದ್ವಿ.
ಕ್ಯಾಪ್ ಬಿಚ್ಕೋಬಾರ್ದು. ಹ್ಮ್ ಹಾಂ
ಇಷ್ಟನ್ ಮಾಡಿದ್ವಿ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಂತೆ ಒಂದು ಟ್ಯಾಂಕು, ಒಟ್ಟು ಅಲ್ಲಿಗೆ ಹನ್ನೆರಡು ಸಾವಿರದ ಆರ್ನೂರು ರೂಪಾಯಿ ಟ್ಯಾಂಕ್ ಆಗಿದೆ.
ಹ್ಮ್
ಸುಮಾರು ಈ ಒಂದು ಅಸೆಂಬಲ್ಗೆ ಇಬ್ಬರಿಂದ ನಮ್ಮ ಸ್ನೇಹಿತರು ನನ್ನಿಂದ ಮೂರ್ ಸಾವಿರ ಆಗಿತ್ತು.
ಹ್ಮ್
ಒಂದೂವರೆ ಸಾವಿರ ರೂಪಾಯಿ ಅಸೆಂಬಲ್ ಐಟಮ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದೂವರೆ ಸಾವಿರ ರೂಪಾಯಿ ಅಸೆಂಬಲ್ ಐಟಮ್ ಆಗಿದೆ. ನಾಲ್ಕು ಹನ್ನೆರಡು ಸಾವಿರದ ಆರ್ನೂರು ರೂಪಾಯಿ ಟ್ಯಾಂಕ್ ಆಗಿದೆ.
ಹ್ಮ್ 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 ಓಕೆ ಸರ್, ಈ ಅಂದ್ರೆ ಆ, ಸಣ್ಣ ಪ್ರಮಾಣದಲ್ಲಿ ರೈತರು ಯಾರು ಬೇಕಾದ್ರೂ ಮಾಡ್ಬೋದು.
ಒಟ್ಟು ಇಷ್ಟು ಖರ್ಚು ಬಂದಿದೆ. ಹಾ ಮಾಡ್ಕೋಬಹುದು, ತುಂಬಾನೇ ಮಾಡ್ಕೋಬಹುದು. ಒಬ್ರು ಸ್ನೇಹಿತರು ಬರೀ ಒಂದೇ ಒಂದ್ ಟ್ಯಾಂಕ್ ಅಲ್ಲಿ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಅವ್ರಿಗೆ ಕಾಫಿ ಮಾಡಕ್ಕೆ ಒಂದಿಷ್ಟು ಸಾಂಬಾರ್ ಕಾಯಿಸ್ಕೊಳ್ಳುವಷ್ಟು, ಇಷ್ಟು ಕಾಫಿ ಟೀ ಎರಡ್ ಮೂರ್ ಟೈಮ್ ಕಾಫಿ ಟೀ ಮಾಡ್ಕೊಳ್ಳುವಷ್ಟು, ಒಂದ್ ಎರಡ್ ಮೂರ್ ಟೈಮ್ ಸಾಂಬಾರ್ ಅಥವಾ ಒಂದ್ ಟೈಮ್ ಅನ್ನ ಮಾಡ್ಕೊಳ್ಳುವಷ್ಟು ಅವ್ರಿಗೆ ಗ್ಯಾಸ್ ಆಲ್ರೆಡಿ ಬರ್ತಾ ಇದೆ.
ಹ್ಮ್ ಹ್ಮ್ ಗ್ಯಾಸ್ ಸಿಗ್ತಾ ಇದೆ ಸರ್. ಇಷ್ಟನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ಹಸು ಬೇಕು ಸರ್?
ಮಿನಿಮಮ್ ನಾಟಿ ಹಸುಗಳಾದ್ರೆ ಮೂರ್ ಬೇಕು, ಆ ಸೀಮೆ ಹಸು ಆದ್ರೆ ಎರಡು ಸಾಕು, ಅಥವಾ ಒಂದ್ ಈ ಸರಣಿ ಮೂರ್ ಮಾಡಿದ್ರೆ ಎರಡು ಸಾಕು.
ಹ್ಮ್ ಹ್ಮ್ ಹ್ಮ್
ಒಂದೆಮ್ಮೆ ಒಂದ್ ಹಸು ಇದ್ರು ಸಾಕು.
ಹಾಂ ಹಾಂ
ನಾಟಿ ಹಸು ಇದ್ರೆ ನಾಟಿ ಹಸು ಗಂಜಲನ ಹಾಕ್ಬೇಕು.
ಹಾಂ ಹಾಂ ಹಾಂ
ಆ ಗಂಜಲದಲ್ಲಿ ನಿಮ್ಗೆ ಗ್ಯಾಸ್ ಫಾರ್ಮೇಶನ್ ಯಾಕೆ ಆಗುತ್ತೆ ಅಂದ್ರೆ, ಬೇಕಂದ್ರೆ ಅರ್ಧ ಲೀಟರ್ ಗಂಜಲನ ನೀವು ಕ್ಯಾನ್ ಒಳಗಡೆ ಹಾಕಿ ಕ್ಯಾಪ್ ಹಾಕಿ ಇಟ್ರೆ ನೀವು ಒಂದ್ ಲೀಟರ್ ಪೆಟ್ರೋಲ್ನ ಒಂದ್ ಕ್ಯಾನ್ಗೆ ಹಾಕಿ ಇಟ್ಟು ಒಂದ್ ದಿನ ಆದ್ಮೇಲೆ ಎರಡನ್ನೂ ಬಿಚ್ಚಿ ನೋಡಿ ಏರು ಅಂತ ಈಚೆ ಬರುತ್ತೆ. ಅಂದ್ರೆ ಗಂಜಲದಲ್ಲೂ ಗ್ಯಾಸ್ ಫಾರ್ಮೇಶನ್ ಆಗುತ್ತೆ.
ಹ್ಮ್ ಹಾಂ ಹಾಂ ಹಾಂ
ಹಂಗಾಗಿ ಗ್ಯಾಸ್ ಅನ್ನ ಅದನ್ನು ಗಂಜಲವನ್ನ ಒಂದ್ ಬಿಂದಿಗೆ ಗಂಜಲ ಸಿಗುತ್ತೆ ನಾಟಿ ಹಸು ಇದ್ರೆ, ಅಥವಾ ಅರ್ಧ ಬಿಂದಿಗೆ ಸಿಗುತ್ತೆ.
ಹೌದು.
ಆ ಗಂಜಲನ ಹಾಕ್ಬೇಕು
ಆ, ಅದ್ರ ಜೊತೆಗೆ ಮುಂದೆ ಬರುವಂತ ಸ್ಲರಿ ಕೂಡ ಒಳ್ಳೆ ಸ್ಲರಿ ಸಿಗ್ತದೆ.
ಹಾಕ್ಬೇಕು. ಸ್ಲರಿ ಒಳಿಕೆ ಆ ಗಂಜಲ ಮಿಕ್ಸ್ ಮಾಡಿ ಹಾಕಿದ್ರೆ ಹಾಕ್ಬೇಕು, ಹಾಕ್ಬೋದು. ಜೊತೆಗೆ ಸಗಣಿಯನ್ನ ತೋಟಕ್ಕೆ ಹಾಕೋದಕ್ಕೂ ಸ್ಲರಿಯನ್ನ ಹಾಕೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಸ್ಲರಿ ಗೊಬ್ಬರವಾಗಿ ಮಾಗಿ ಕಳ್ತು ಆಲ್ರೆಡಿ ಅದು ಗಿಡಗಳಿಗೆ ಹಾಕುವಂತ ರೆಡಿ ರೂಪದಲ್ಲಿ ಬಂದಿರುತ್ತೆ.
ಹ್ಮ್
ಹಾಗಾಗಿ ಸಗಣಿನ ತಿಪ್ಪೆಗೆ ಹಾಕ್ತಲೇ ನಾವು ಡೈರೆಕ್ಟ್ ಆಗಿ ತೋಟಕ್ಕೆ ಹಾಕುವಂತ ಪದ್ಧತಿ ಸರಿ ಇಲ್ಲ, ಅದು ಹಾಕ್ಬಾರ್ದು. ಅದನ್ನ ಕಳಿಸ್ಬೇಕು.
ಹೌದು ಸರ್,
ಕಳಿಸ್ಬೇಕು ಅಂದ್ರೆ ಮಿನಿಮಮ್ ಎರಡರಿಂದ ಮೂರ್ ತಿಂಗಳು ಕಳಿಸ್ಬೇಕು.
ಟೈಮ್ ಬೇಕಾಗ್ತದೆ.
ನಾವೇನ್ ಮಾಡ್ತಿದೀವಿ, ಈ ವರ್ಷದಿಂದ ಮುಂದಿನ ವರ್ಷ ತನಕ ತಿಪ್ಪೆಗೆ ಹಾಕ್ತಿವಿ.
ಹ್ಮ್
ಒಂದು ವರ್ಷದಲ್ಲಿ ಗೊಬ್ಬರದಲ್ಲಿ ಇರುವಂತ ಅಂಶ ಎಲ್ಲ ಎಪ್ಪತ್ತು ಪರ್ಸೆಂಟ್ ಹೊರಗೋದ್ಮೇಲೆ ಬರೀ ತೌಡು ಅದಕ್ಕೆ ಸಂಬಂಧಪಡುವಂತ ಮೂಲ ವಸ್ತು ಸುಮ್ನೆ ಮಣ್ಣು ತರ ತಗೊಂಡೋಗಿ ಹಾಕ್ತಿದ್ವಿ ಬಿಟ್ರೆ ಅದ್ರಲ್ಲಿ ಯಾವುದೇ ಅಂಶ ಇರಲ್ಲ. ಮಿನಿಮಮ್ ತ್ರೀ ಮಂತ್ಸ್ ಒಳಗಡೆ ಗೊಬ್ಬರನ ಹಾಕ್ಬೇಕು.
ಹ್ಮ್. ಹ್ಮ್ ಹ್ಮ್.
ನಮ್ಗೆ ಏನಾಗುತ್ತೆ ಅಂದ್ರೆ ಇವತ್ತು ಹಾಕಿರೋ ಗೊಬ್ಬರ ಇನ್ನು ಮೂರ್ ತಿಂಗಳಿಗೆ ರೆಡಿ ಆದ್ರೆ ನಾಳೆ ಹಾಕೋದು ಮೂರ್ ತಿಂಗಳು ತೊಂಬತ್ತೊಂದನೇ ದಿವಸ ಎರಡನೇ ದಿವಸಕ್ಕೆ ರೆಡಿ ಆಗುತ್ತೆ. ತಿರ್ಗಾ ಅದು ನಾವೇನ್ ಮಾಡ್ತೀವಿ ಅಂತಂದ್ರೆ ಒಟ್ಟಿಗೆ ಒಂದೇ ಸರಿ ಸಿಗಲ್ವಲ್ಲ, ಆ ಒಂದು ಉದ್ದೇಶಕ್ಕೆ ಏನ್ ಮಾಡ್ತೀವಿ, ಒಂದ್ ವರ್ಷ ಒಂದ್ ಗುಂಡಿಲ್ ಹಾಕ್ತಿವಿ.
ಎಲ್ಲಾನು ಮಿಕ್ಸ್ ಮಾಡಿ ಒಯ್ದು ಹಾಕ್ಬಿಡ್ತೀವಿ. ಹ್ಮ್.
ಅದ್ರಲ್ಲಿ ಮಳೆ ಬಂದು ನೀರ್ ನಿಂತು ಅದ್ರಲ್ಲಿ ಇರೋ ಅಂತ ಅಂಶ ಎಲ್ಲ ನೆಲ ಕುಡ್ಕೊಂಡು ಹೋಗಾದ್ಮೇಲೆ ಅದ್ ಹಾಕ್ತಿವಿ. ಈ ಸ್ಲರಿನ ಎರೆಹುಳು ಹೆಂಗ್ ಬರುತ್ತೆ ಅಂದ್ರೆ ಇಪ್ಪತ್ತು ದಿವಸ ನೆಲಕ್ಕೆ ಹಾಕ್ಬಿಟ್ರೆ ಆ ನಾವು ಸ್ಲರಿ ಎಷ್ಟು ಹಾಕಿರ್ತೀವೋ ಅಷ್ಟು ಪೂರ್ತಿ ಎರೆಹುಳ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಬೇಕಾದ್ರೆ ಅದನ್ನ ನೀವೇ ಪ್ರಯೋಗ ಮಾಡಿ ನೋಡ್ಬೋದು.
ಹೌದು ಸರ್.
ಹಾಗಾಗಿ ಇದು ಗೊಬ್ಬರ ತಯಾರು ಮಾಡ್ಕೊಳಕ್ಕೆ ತುಂಬಾ ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದು. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಅದು ತೆಳುಪಿರುತ್ತೆ, ಸಿಗಲ್ಲ, ಡ್ರೈ ಮಾಡಕ್ಕಾಗಲ್ಲ ಅನ್ಸುತ್ತೆ. ಎರಡು ತಟ್ಟಿ ಮಾಡ್ರಿ, ತಟ್ಟಿನಲ್ಲಿ ಕೆಳಗಡೆ ಕಾಂಕ್ರೀಟ್ ಹಾಕ್ಬಾರ್ದು, ಓಪನ್ ಮಣ್ಣಿಗೆ ಬಿಡ್ಬೇಕು. ಮಣ್ಣಿಂದ ಬಯೋ ಹುಳಗಳು ಬರ್ತವೆ, ಮತ್ತೆ ಜೊತೆಗೆ ಎರೆಹುಳಗಳು ಬರುತ್ತೆ.
ಹಾಂ.
ಒಂದ್ ತೊಟ್ಟಿ ಫುಲ್ ಆಗ್ತಿದಂಗೆ ನೆಕ್ಸ್ಟ್ ಇನ್ನೊಂದ್ ತಟ್ಟಿಗೆ ಬಿಟ್ಕೊಳ್ಳಿ, ಮಣ್ಣಿನ ತಟ್ಟಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇನ್ನೊಂದ್ ತಟ್ಟಿಗೆ ಬಿಟ್ಟಾಗ ಇದು ಡ್ರೈ ಆಗಿರುತ್ತೆ, ಇದು ಕೆರೆ ಹುಳ ಬಂದಿರ್ತವೆ, ಅದನ್ನ ತೋಟಕ್ಕೆ ಹಾಕಿ.
Okay sir. Sir, ನಮ್ಮ ಚಾನಲ್ ಮುಖಾಂತರ ಈ ವಿಡಿಯೋ ನೋಡಿದವರು ಮಾಹಿತಿ ಬೇಕಂದ್ರೆ ಮಾಹಿತಿ ಕೊಡ್ತೀರೇನು ಸರ್?
ಆ ಮಾಹಿತಿ ಕೊಡ್ತೀವಿ, ಅದ್ರಲ್ಲೇನಿಲ್ಲ. ಇದು ಸಹಬಾಳ್ವೆ, ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಬದುಕುವಂತ ಜೀವನ. ಇದು ರೈತರಿಗೆ ಬೇಕಾಗಿರುವಂತ ತುಂಬಾ ಈ ಶ್ರಮ. ನಾವು ಗೋಬರ್ ಗ್ಯಾಸ್ ಮಾಡಿ ಸಗಣಿ ಕಲಸಿ ಹಾಕುವಂಥದ್ದು ಶ್ರಮ ಅಂತ ಭಾವಿಸೋದಾದ್ರೆ ಮನುಷ್ಯ ಅಲ್ಲಿಗೆ ಅವ್ ಅವ್ನು ತುಂಬಾ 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 ಅಂದ್ರೆ ತುಂಬಾ ಅವನು ಮೂರ್ಖ ಅಥವಾ ಅವನು ಸೋಂಬೇರಿ ಅನ್ನೋ ತರ ಆಗೋಗ್ಬಿಡುತ್ತೆ.
ಹೌದು ಸರ್.
ಇಷ್ಟು ಮಾಡ್ಲಿದ್ರೆ ಹೆಂಗೆ? ಪ್ರತಿದಿನ ಬೆಳಗ್ಗೆ ಎದ್ದು ಸಗಣಿ ಹಾಕಿದ್ರೆ ಬಿ ಪಿ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ, ಅದ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಲ್ಲ, ನಾನು ಆ ತರ ಹೇಳಲ್ಲ. ಮನುಷ್ಯ ಲವಲವಿಕೆಯಿಂದ ಬದುಕ್ತಾನೆ, ಖುಷಿ ಖುಷಿಯಾಗಿರ್ತಾನೆ. ಯಾಕೆಂದ್ರೆ ಏನಾದ್ರೂ ಶ್ರಮ ಬಿದ್ದ ಕೆಲಸ ಮಾಡ್ಲೇಬೇಕು. ನಾನು ಕಂಪ್ಯೂಟರ್ ಇಟ್ಕೊಂಡಿದೀನಿ, ಕ್ಯಾಮ್ರಾಗಳು ಇಟ್ಕೊಂಡಿದೀನಿ. ಕಂಪ್ಯೂಟರ್ ಅಲ್ಲಿ ಕ್ಯಾಮ್ರಾದಲ್ಲಿ ಮಾಡೋದ್ ಕೆಲಸ ಕೆಲಸ ಅಲ್ಲ, ಬೆವರನಿ ಬರೋ ಅಂತ ಮಾಡೋ ಅಂತ ಕೆಲಸ ಕೆಲಸ.
ಹೌದು ಸರ್.
ಹಾಗಾಗಿ ನಾವು ಸ್ವಲ್ಪ ಒಂದು ದಿನಕ್ಕೆ ಒಂದೆರಡು ಅವರ್ ಆದ್ರೂ ಶ್ರಮ ಬೆವರು ಬರೋ ಅಂತ ಕೆಲಸ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಗಾಳಿ ಬೆಳಕು ಇರೋಂಥದ್ರಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಹಾಗಾಗಿ ಸ್ಟವ್ ಒಂದು ಆಲ್ಟರ್ನೇಟಿವ್ ಆಗಿ ಯಾವ ತರ ಇಟ್ಕೋಬೇಕು ಅಂತ ಒಂದು ತೋರಿಸ್ತೀನಿ.
ಹಾಂ.
ಇದಕ್ಕೆ ಸಂಬಂಧಪಡುವಂತ ಸ್ಟವ್, ಮಾಮೂಲಿ ಸ್ಟವ್ ಇದು ಉರಿಯಲ್ಲ, ಅದನ್ನೊಂದು ತೋರಿಸ್ತೀನಿ, ಅದೊಂದ್ಸರಿ ನೋಡ್ಬಿಡಿ.
ಹಾಂ ಹಾಂ. Okay sir.
ಇದು ಬಂದ್ಬಿಟ್ಟು ಮನೆ ಸ್ಟವ್, ಅಂದ್ರೆ ಮನೇಲಿ L P G gas use ಮಾಡೋಂಥ pipe, L P G gas use ಮಾಡೋಂಥ ಸ್ಟವ್ ಇದು.
ಹಾಂ. ಹಾಂ sir. ಸ್ಟವ್.
ಇದನ್ನ ಆಲ್ಟರ್ನೇಟ್ ಮಾಡ್ಕೋಬೇಕು. ಯಾವ ರೀತಿ ಆಲ್ಟರ್ನೇಟ್ ಮಾಡ್ಕೋಬೇಕು ಅಂತಂದ್ರೆ, ಗ್ಯಾಸ್ ಅಂಗಡಿಗಳಲ್ಲಿ ಈ ಬರ್ನಲ್ ಸಪ್ರೇಟ್ ಸಿಗುತ್ತೆ.
ಇದಕ್ಕೆ ಏನೇನು ಬದಲಾವಣೆ ಮಾಡ್ಬೇಕು ಸರ್? ಹಾಂ ಸರ್. ಹಾಂ ಹಾಂ.
ಇದ್ರಲ್ಲಿ ರಂಧ್ರಗಳು ನೋಡಿ, ಇದರಲ್ಲಿ ಎಲ್ಲಾ ಮಾಮೂಲಿ ಎಲ್ ಪಿ ಜಿ ಗ್ಯಾಸ್ಗಿನ ರಂಧ್ರಗಳು ದೊಡ್ಡದಾಗಿರುತ್ತೆ.
ದೊಡ್ಡ ದೊಡ್ಡವಿದಾವೆ ಹ್ಮ್.
ಈ ತರ ರೌಂಡ್ ದೊಡ್ಡದಾಗಿರ್ಬೇಕು.
ಹ್ಮ್ ಹ್ಮ್.
ಯಾಕೆಂದ್ರೆ biogas L P G gas ಅಷ್ಟು ಫೋರ್ಸ್ ಇರಲ್ಲ, ಬಟ್ ಉರಿಯೋದು ಉರಿಯುತ್ತೆ, ಅದೇ ತರ ಉರಿಯುತ್ತೆ, ಫೋರ್ಸ್ ಕಡಿಮೆ ಇರುತ್ತೆ, ಪ್ರೆಷರ್ ಕಡಿಮೆ ಇರುತ್ತೆ.
ಹಾಂ ಹಾಂ ಹಾಂ. ಫೋರ್ಸ್ ಕಮ್ಮಿ ಇರ್ತದೆ. ಹ್ಮ್.
ಹಂಗಾಗಿ ಈ ಹೋಲ್ಸ್ ಎಲ್ಲ ದೊಡ್ಡದಾಗಿರ್ಬೇಕು.
ಹೌದು.
ಜೊತೆಗೆ ನೋಡಿ, ಈ ಪೈಪ್ ಇದು ಇದು ಇದೆಯಲ್ಲ, ಈ ಪೈಪಲ್ಲಿ ಎಲ್ ಪಿ ಜಿನಲ್ಲಿ ಈ ಎರಡು ಹೋಲ್ ಇರುತ್ತೆ.
ಹಾಂ ಸರ್.
ಇಲ್ಲಿ ಇಲ್ಲಿ ಎರಡು ಹೋಲ್ ಇರುತ್ತೆ.
ಹೌದು ಸರ್.
ಇಲ್ಲಿ ಹೋಲ್ ಇರಬಾರ್ದು.
ಹಾಂ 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 ಹಾಂ.
ಈ ಲಿಕ್ವಿಡ್ ಇದು ಬಯೋಗ್ಯಾಸ್ಗೆ ಇಲ್ಲಿ ಹೋಲ್ ಇರಬಾರ್ದು.
ಓಹೋ ಹೋ.
ಹೋಲ್ ಇರ್ದಲ್ಲಿ ಅಕಸ್ಮಾತ್ ಹೋಲ್ ಇತ್ತು ಅಂದ್ರೆ ಅಲ್ಲಿಗೆ ಒಂದು ಒಳಗಡೆಯಿಂದ ಒಂದು ಪ್ಲೇಟ್ ಕೊಟ್ಕೊಂಡ್ಬಿಟ್ಟು ತಗಡಲ್ಲಿ ಪ್ಲೇಟ್ ಕೊಟ್ಕೊಂಡು ಎಮ್ ಸಿಲ್ ಮೆತ್ಬಿಟ್ಟು ಕ್ಲೋಸ್ ಮಾಡ್ಬೇಕು.
ಕ್ಲೋಸ್ ಮಾಡ್ಬೋದು.
ಇಲ್ಲಿ ಹೋಲ್ ಹೋಲ್ ಕ್ಲೋಸ್ ಮಾಡಿ ಈ ತರ ಇಲ್ಲಿ ಗ್ಯಾಸ್ ಬಂದ್ಮೇಲೆ ಈ ತರ ಬಿಟ್ಕೋಬೇಕು.
ಹಾಂ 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 ಹಾಂ. ಓಹೋ, ದೊಡ್ಡ ಬರ್ನರ್.
ಈ ಎಲ್ ಪಿ ಜಿನಲ್ಲಿ ಇಲ್ಲಿ ಪಾಯಿಂಟ್ ತ್ರೀನೇನೋ ಹೋಲ್ ಇರುತ್ತೆ, ಅದು ದೊಡ್ಡದು ಹೋಲ್ ಮಾಡ್ಕೋಬೇಕು.
ಹಾಂ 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 ಹಾಂ.
ಹೋಲ್ ಹೆಂಗ್ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ರೆಡಿ ಪಿನ್ ಸಿಕ್ಕುತ್ತೆ. ಅಕಸ್ಮಾತ್ ಪಿನ್ ಸಿಗಲ್ಲ ಅನ್ನೋದಾದ್ರೆ ನೀವೇನ್ ಮಾಡು, ಅದನ್ನ ಫೈಲ್ ಮಾಡಿದ್ರೆ ಹೋಲ್ ದೊಡ್ಡದಾಗುತ್ತೆ.
ಇದ್ದ ಪಿನ್ನನ್ನೇ ದೊಡ್ಡದು ಮಾಡು.
ಹಾ ನೋಡಿ, ಇದು ಇರೋ ಪಿನ್ನನ್ನೇ ನಾನು ಕಟ್ ಮಾಡಿ ಹೋಲ್ ದೊಡ್ಡದು ಮಾಡಿದ್ದೀನಿ.
ಓಹೋ, ಈ ಥರ ಮಾಡಿದ್ದಾರೆ.
ಹ್ಮ್ ನೋಡಿ, ಇದು ಹೋಲ್ ತುಂಬಾ ದೊಡ್ಡದಿದೆ.
ಹೌದು ಸರ್.
ಅಂದ್ರೆ ಇಲ್ಲಿ ಇದು ಬಿಟ್ಟು ಇನ್ನ ದೊಡ್ಡದಾಗಿರುತ್ತೆ, ಇಲ್ಲಿಗನ ಇರುತ್ತೆ.
ಹ್ಞೂ.
ಅದನ್ನ ಫೈಲ್ ಮಾಡಿ ಹೋಲ್ ಅಗಲ ಮಾಡಿದೀನಿ ನೋಡಿ.
ಓಹೋ ಹೋ ಹೋ.
ಈ ತರ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಈ ಪಿನ್ ಸಿಗುತ್ತೆ, ಇದನ್ನ ಹಾಕೋಬಹುದು.
ದೊಡ್ಡ ಸೈಜ್ ಅದನ್ನು ಸಿಗುತ್ತೆ.
ಇದೆಲ್ಲ ಹಾ ಇದೆಲ್ಲ ಬೇಡ ಅನ್ನೋದಾದ್ರೆ, ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅನ್ನೋದಾದ್ರೆ ನೀವು ಆರಾಮ್ಸೆ ಆನ್ಲೈನ್ ಅಲ್ಲಿ ಸಿಗುತ್ತೆ, ಬುಕ್ ಮಾಡಿ ತಗೋಬಹುದು.
ಹ್ಞೂ.
ಇದಕ್ಕೆ ಬೇರೆ ಸ್ಟವ್ವೇ ಸಿಕ್ಬಿಡುತ್ತೆ.
ಇದಕ್ಕೆ ಗೋಬರ್ ಗ್ಯಾಸಿಂದೇ ಸಪ್ರೇಟ್ ಸ್ಟವ್ ಸಿಗ್.
ಹಾ ಸಿಗುತ್ತೆ, ಸಪ್ರೇಟ್ ಸ್ಟವ್ ಸಿಗುತ್ತೆ, ಅದನ್ನ ನೀವು ಪರ್ಚೇಸ್ ಮಾಡ್ಕೋಬಹುದು.
ಹಾಂ ಹಾಂ. ಓಕೆ ಸರ್, ತುಂಬ ಧನ್ಯವಾದಗಳು ಸರ್.
Thank you.